ಹೊನ್ನಾವರ ತಾಲೂಕಿನ ಮೂಡ್ಕಣೆಯ ವಿನಾಯಕ ನಾಯ್ಕ್ ಕಳೆದ 10 ವರ್ಷದಿಂದ ಸಂಪ್ರಭ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕಟ್ಟಿಕೊಂಡು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಬೇಕಾಗುವ ಪಠ್ಯಪುಸ್ತಕ, ಇನ್ನಿತರ ಪರಿಕರಗಳನ್ನು ನೀಡ್ತಾ ಬಂದಿದ್ದು, ಈ ವರ್ಷ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಿದರು. ಹೊನ್ನಾವರ ತಾಲೂಕಿನ ಮೂಡ್ಕಣಿ ಶಂಭುಲಿಂಗೇಶ್ವರ ಸಭಾಭವನದಲ್ಲಿ ಸಂಪ್ರಭ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ವಿತರಣಾ ಕಾರ್ಯಕ್ರಮ ರವಿವಾರ ನಡೆಯಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ಅಳಂಕಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ GS Hegde ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಕಳೆದ 10 ವರ್ಷಗಳಿಂದ ಮೂಡ್ಕಣಿ ಭಾಗದಲ್ಲಿ ಶೈಕ್ಷಣಿಕ ಕಾಳಜಿ ವಹಿಸುವ ಸಂಪ್ರಭಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಕಾರ್ಯ ಶ್ಲಾಘನೀಯ. ಕರೋನಾ ಕಳೆದಿದ್ದೇವೆ, ಈಗ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮೊಬೈಲ್ ಅಗತ್ಯತೆ ಇಲ್ಲ, ಮೊಬೈಲ್ನಿಂದ ದೂರವಿರಿಸಿ ಎಂದು ಕಿವಿ ಮಾತು ಹೇಳಿದರು.
ಉದಾರತೆಯಿಂದ ನಾವು ಯಾರಿಗೆ ಏನನ್ನು ಕೊಟ್ಟರೂ ಕೂಡ ಕೊಟ್ಟದ್ದು ತನಗೆ ಅಂತ. ಹಾಗೆ ಈ ಕೊಡುವ ಯೋಚನೆ ಎಲ್ಲ ಶ್ರೀಮಂತರಿಗೂ ಇರುವುದಿಲ್ಲ. ಶ್ರೀಮಂತಿಕೆ ಹಣದಿಂದ ಅಳೆಯುವುದು ಸರಿಯಲ್ಲ, ಶ್ರೀಮಂತಿಕೆಯನ್ನ ಗುಣದಿಂದ ಅಳೆಯಬೇಕು. ಸಮಾಜಕ್ಕೆ ಏನು ಅಗತ್ಯ ಇದೆಯೋ ಅದನ್ನು ಒದಗಿಸಿಕೊಡಬೇಕಾದದ್ದು, ಅದಕ್ಕಾಗಿ ತನ್ನನ್ನು ತೊಡಗಿಸಿಕೊಳ್ಳುವಂಥದ್ದು ಶ್ರೀಮಂತಿಕೆ. ಹಾಗೆ ವಿನಾಯಕ್ ನಾಯ್ಕ್ ಇಂತಹ ಕೆಲಸಗಳನ್ನ ನಡೆಸ್ತಾ ಇದ್ದಾರೆ. ಇದೊಂದು ವೇದಿಕೆ ಆಗುವುದಕ್ಕಿಂತ ಮೊದಲು ಇಲ್ಲಿ ಏನೂ ಇರಲಿಲ್ಲ, ಬರೀ ಜಾಗ ಇತ್ತು. ಜಾಗ ಕೂಡ ಸರಿಯಾಗಿರಲಿಲ್ಲ. 25 ವರ್ಷಗಳ ಹಿಂದೆ ಸಾರ್ವಜನಿಕ ಗಣೇಶೋತ್ಸವವನ್ನು ನಡೆಸ್ತಾ ಅದರ ಬೆಳ್ಳಿ ಹಬ್ಬವನ್ನೂ ಆಚರಿಸಿ ಹಂತ ಹಂತವಾಗಿ ಇಲ್ಲಿ ಒಂದು ಕಟ್ಟಡವನ್ನ ನಿರ್ಮಿಸಿಕೊಂಡಿದ್ದಾರೆ ವಿನಾಯಕ್ ನಾಯ್ಕ್ ಮತ್ತು ಅವರ ಜೊತೆಗೆ ಅನೇಕರು, ಅವರ ಹಿರಿಯರು ಕೂಡ, PT ನಾಯಕರು, TT ನಾಯಕರಂತವರು ಕೂಡ, MT Hegde ಅಂತವರು ಕೂಡ. ಈ ಭಾಗದ ಜನ ಈಗ
ಸಂಪ್ರಭಾ ಸಂಸ್ಥೆಯ ಅಧ್ಯಕ್ಷರಾದ ವಿನಾಯಕ ಬಿ ನಾಯಕ್ ಮೂಡ್ಕಣಿ ಮಾತನಾಡಿ, ದುಡಿಮೆಯ ಒಂದು ಪಾಲು ಸಾಮಾಜಿಕ ಕಾರ್ಯಕ್ಕಾಗಿ ವಿನಿಯೋಗಿಸುತ್ತಿದ್ದು, ಕಳೆದ 10 ವರ್ಷಗಳಿಂದ ಸಂಸ್ಥೆಯ ಮೂಲಕ ನೋಟ್ಬುಕ್, ಬ್ಯಾಗ್ ವಿತರಣೆ ಮಾಡಲಾಗಿದೆ. ಕಂಪ್ಯೂಟರ್ ತರಬೇತಿ, ಆರೋಗ್ಯ ಶಿಬಿರ ನಡೆಸಿದ್ದೇವೆ. ಕೊರೋನಾ ಲಾಕ್ಡೌನ್ ಸಮಯದಲ್ಲೂ ಸಂಸ್ಥೆ ಜನಪರ ಕಾರ್ಯ ಹಮ್ಮಿಕೊಂಡಿತ್ತು. ಈವರೆಗೆ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳಲ್ಲಿ ತೃಪ್ತಿ ಇದ್ದು, ಮುಂದಿನ ದಿನಗಳಲ್ಲೂ ಸಂಸ್ಥೆ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳಲಿದೆ ಎಂದು ಹೇಳಿದರು. ನೀಡಿರುವಂತಹ ಪರಿಕರಗಳನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಿ, ನೀವು ಸಮಾಜಕ್ಕೆ ಕೊಡುವಂತವರಾಗಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು.
ನನ್ನದೇ ಆದ ಸೇವೆ ಮಾಡಬೇಕು ಅಂತ ಹೇಳ್ತಾ, ಕಳೆದ 10 ವರ್ಷದ ಹಿಂದೆ ಒಂದು ನೋಟ್ಬುಕ್ ಕಾರ್ಯಕ್ರಮವನ್ನ ಪ್ರಾಯೋಗಿಕ ಪ್ರಾರಂಭ ಮಾಡಿದೆ. ಕಾರ್ಯಕ್ರಮ ಮಾಡಿದೆ, ಒಳ್ಳೆ ಯಶಸ್ವಿ ಆಯಿತು, ಎಲ್ಲ ಪ್ರೋತ್ಸಾಹ ನೀಡಿದ್ರು. ಅದೇ ರೀತಿ ಸತತವಾಗಿ ಮಾಡ್ಕೊಳ್ತಾ ಬಂದೆ. 4 ವರ್ಷ ಮಾಡಿದೆ. 5ನೇ ವರ್ಷ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ನನ್ನಿಂದ ಏನಾದ್ರು ಸಹಾಯ ಮಾಡುವ ಸಮಾಜಕ್ಕೆ, ದುಡಿಮೆಯಲ್ಲಿ ಒಂದು ಸ್ವಲ್ಪ ಭಾಗನಾದ್ರು ಸಮಾಜಕ್ಕೆ ಇಡಬೇಕು ಅಂತ ಒಂದು ಮನಸ್ಸು ಇಟ್ಕೊಂಡು ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು, ಸಂಸ್ಥೆಯ ಮುಖಾಂತರ ಯಾರಿಂದಲೂ ನಾನು ಅಪೇಕ್ಷೆ ಪಡ, 10 ವರ್ಷ ಆಯ್ತು, ಯಾರಿಂದಲೂ 1 ರೂಪಾಯಿ ತಗೊಳ್ಳಿ, ನನ್ನ ವೈಯಕ್ತಿಕ ಹಣದಲ್ಲಿ ಈ ತನಕ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡ್ತಾ ಬರ್ತಾ ಇದ್ದೆ. ಅದೇ ರೀತಿಯಾಗಿ ಹೋದ ವರ್ಷನೇ ಹೇಳಿದೆ ಮಕ್ಕಳಿಗೆ ಬ್ಯಾಗ್ ಕೊಡ್ಬೇಕು ಅಂತ ಹೇಳಿ. ಸ್ವಲ್ಪ ತಡ ಆಯ್ತು, ಎಲ್ಲ ಮಕ್ಕಳು ಪಾಲಕರ ಬ್ಯಾಗ್ ತಂದ್ಬಿಟ್ಟು ಅದು ಈ ವರ್ಷ ಆದ್ರೂ ಕೊಡಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಂಡೆ. ಮಾಸ್ಟರ್ ಅಂತ ಹೇಳಿದೆ, ಮತ್ತು ನಾನು ಬ್ಯಾಗ್ ಈ ಸರಿ ಕೊಡ್ತಾ ಇದ್ದೀನಿ ಮಕ್ಕಳಿಗೆ ಅಂತ ಹೇಳಿದೆ. ಆಗ ನಾನು ಕೊಡ್ತೇನೆ ಅಂತ ಹೇಳಿದಾಗ ನನ್ನ ಆತ್ಮೀಯ ಮಿತ್ರ ಒಬ್ರು ಹೇಳಿದ್ರು, ನಾನು ನಿನ್ನೊಟ್ಟಿಗೆ ಒಂದು ಸ್ವಲ್ಪ ಕೊಡ್ತೀನಿ ಮತ್ತೆ ಅಂತ ಹೇಳಿದ್ರು. ನನ್ನ ಹೆಸರು ಹೇಳ್ಬಾರ್ದು ಅಂತ ಹೇಳಿದ್ರು. ಒಂದ್ ಸ್ವಲ್ಪ ಕೊಟ್ಟಿದ್ದೆ, ನಮಗೆ ದೊಡ್ಡ ಮೊತ್ತಾಗಿತ್ತು. ಅದಕ್ಕೆ ಅವರು ಒಂದು ಸ್ವಲ್ಪ ಕೈ ಜೋಡಿಸಿದ್ದಾರೆ. ಅವ್ರು ನನ್ನ ಹೆಸರು ಹೇಳ್ಬಾರ್ದು, ಮನ್ಸಲ್ಲಿದ್ದು ಸಾಕು ಅಂತ ಹೇಳಿದ್ರು. ಹಾಗಾಗಿ ಇಂಥ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವರು ಸಹಕಾರ ಮಾಡಿದ್ರು. ಉದ್ದೇಶ ಈ ಸಂಸ್ಥೆ ಮಾಡ್ಕೊಂಡು ಈಗಾಗಲೇ 150
ನಗರ ಬಸ್ತಿಕೇರಿ ಗ್ರಾಮ ಪಂಚಾಯತ್ ಸದಸ್ಯ ಶರಣಪ್ಪ ಮಾತನಾಡಿ, ಮಕ್ಕಳನ್ನು ಮೊಬೈಲ್ನಿಂದ ದೂರವಿಡಬೇಕು. ಮೊಬೈಲ್ ತಲೆ ತಗ್ಗಿಸಿ ನೋಡಿದರೆ ತಲೆ ಎತ್ತದಂತೆ ಮಾಡ್ತದೆ. ಪುಸ್ತಕವನ್ನು ತಲೆ ತಗ್ಗಿಸಿ ನೋಡಿದರೆ ತಲೆ ಎತ್ತುವಂತೆ ಮಾಡ್ತದೆ. ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಮೊಬೈಲ್ ಹಾಳಾಗ್ತದೆ, ಜೊತೆಗೆ ಮಕ್ಕಳು ಹಾಳಾಗ್ತಾರೆ. ಮೊಬೈಲ್ನಿಂದ ದೂರವಿರಿಯೇ, ಇದು ಪಾಲಕರ ಜವಾಬ್ದಾರಿ ಎಂದು ಹೇಳಿದರು.
ನನ್ನನ್ನು ತಲೆ ತಗ್ಗಿಸಿ ನೋಡು, ನಾನು ನಿನ್ನನ್ನು ತಲೆ ಎತ್ತುವಂತೆ ಮಾಡುವೆ ಅಂತ. ಪುಸ್ತಕ ಹಾಗಲ್ಲ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಾನು ನಿನ್ನ ತಲೆ ಎತ್ತುವಂತೆ ಮಾಡ್ತೇನೆ ಅಂತ ಹೇಳ್ತದೆ. ಆದ್ಮೇಲೆ ಮಕ್ಕಳಿಗೆ ಮೊಬೈಲ್ ಕೊಟ್ರೆ ಮೊಬೈಲ್ ಹಾಳಾಗ್ತದೆ, ಜೊತೆಗೆ ಮಕ್ಕಳು ಹಾಳಾಗ್ತದೆ. ಅದಕ್ಕಾಗಿ ಮೊಬೈಲಿಂದ ಸ್ವಲ್ಪ ದೂರ ಇಡಿ. ಪ್ರತಿಯೊಂದು ಕೂಡ ಶಿಕ್ಷಕರಿಗೆ ಹೇಳುವ ಅನಿವಾರ್ಯತೆ ಇಲ್ಲ. ನೀವು ಪಾಲಕರಾಗಿರ್ತೀರಿ, ಪೋಷಕರಾಗಿರ್ತೀರಿ, ನಿಮಗೂ ಅಷ್ಟೇ ಜವಾಬ್ದಾರಿಗಳಿರ್ತದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡೋ ಅವಕಾಶ ಕೊಟ್ರಿ, ತುಂಬಾ ಖುಷಿ ಆಗ್ತದೆ. ಇಂಥ ಅನೇಕ ಕಾರ್ಯಕ್ರಮಗಳು ವಿನಾಯಕ್ ನಾಯ್ಕರಿಂದ ಬರಲಿ, ತನ್ನೂರಿಗೆ ತಾನು ಕಲಿತ ಶಾಲೆಗೆ ಮಾದರಿ ಆಗಬೇಕು ಅನ್ನುವುದು ಅವರ ಮನೋ ಇಚ್ಛೆ ಆಯಿತು. ಯಾಕಂದ್ರೆ ತುಂಬಾ ವಿಚಾರಗಳಲ್ಲಿ ಅವರು ಕೂಡ ನನಗೆ ಗಮನಕ್ಕೆ ತರ್ತಾರೆ, ಮಾಹಿತಿ ಕೊಡ್ತಾರೆ, ಸಜೆಷನ್ ತಗೋತಾರೆ, ನಾನು ಕೊಡ್ತೀನಿ, ಜೊತೆ ನಾನು ತಗೋತೀನಿ. ಇಂಥ ಒಬ್ಬ ಆತ್ಮೀಯ ಸ್ನೇಹಿತ ನನ್ನ ಸ್ನೇಹಿತ ಆಗಿದ್ದಾನೆ ಅನ್ನುವ ಹೆಮ್ಮೆ ನನಗಿದೆ.
ಈ ಸಂದರ್ಭದಲ್ಲಿ ಅಡ್ಕಾರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೆಳಗಿನ ಮೂಡ್ಕಣಿ ಕಿರಿಯ ಪ್ರಾಥಮಿಕ ಶಾಲೆ, ತುಂಬೊಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯ ಒಟ್ಟು 92 ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹೊನ್ನಾವರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಶಿಕ್ಷಣಕ್ಕೆ ನೀಡುವಂತಹ ಪ್ರೋತ್ಸಾಹವಾಗಿದೆ. ಇದು ಕಲಿಕೆಗೆ ಹೊಸ ಉತ್ತೇಜನ ನೀಡಲಿದೆ. ವಿನಾಯಕ ನಾಯ್ಕ್ ಅವರು ತಮ್ಮ ಸ್ವಂತ ಹಣದಲ್ಲಿ ಶಾಲಾ ಮಕ್ಕಳಿಗೆ ಪರಿಕರವನ್ನು ನೀಡುತ್ತಿರುವುದನ್ನು ಇಲಾಖೆ ಪರವಾಗಿ ಅಭಿನಂದಿಸುತ್ತೇನೆ. ಇಂಥ ವ್ಯಕ್ತಿಗಳು ಪ್ರತಿ ಊರಿನಲ್ಲಿಯೂ ಇರಬೇಕು. ಅವರಂತೆಯೇ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿದರೆ ಮಾತ್ರ ಶಾಲೆ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದರು.
ಒಂದು ಅಭಿವೃದ್ಧಿಗೆ ಅವನು ಕ್ರಿಯಾಶೀಲವಾಗಿ ವಿಚಾರ ಮಾಡಿದ್ರೆ ಇಂಥೆಲ್ಲ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಶ್ರೀಯುತ ವಿನಾಯಕ ನಾಯಕರವರು ನನಗೆ ತುಂಬಾ ವರ್ಷಗಳಿಂದ ಪರಿಚಯ. ಅವರು ಈ ಮೂರನೇ ಭಾಗದಲ್ಲಿ ತುಂಬಾ ಕ್ರಿಯಾಶೀಲರಾಗಿ, ಯುವ ಒಕ್ಕೂಟದ ಅಧ್ಯಕ್ಷರಾಗಿ, ಹಾಗೆಯೇ ಅನೇಕ ಸಂಪ್ರಭಾ ವೇದಿಕೆಯನ್ನು ಕಟ್ಕೊಂಡು ಅನೇಕ ಜನಮಾನಸ ಕಾರ್ಯಕ್ರಮಗಳನ್ನ ನಡೆಸ್ತಾ, ಗ್ರಾಮೀಣ ಪ್ರದೇಶದಲ್ಲಿ ಅವರು ಸಂಪ್ರಭ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹೆಸರಿಸಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಯಾವೆಲ್ಲ ಆ ಒಂದು ಅಗತ್ಯತೆಗಳನ್ನ, ಅವಶ್ಯಕತೆಗಳನ್ನ ಜನರಿಗೆ ಮಾಡಬೇಕು, ಅವೆಲ್ಲಗಳನ್ನ ಮಾಡಿಕೊಡ್ತಾ, ಒಂದು ರಾಜಕೀಯ ಶಕ್ತಿಯನ್ನ ಬಳಸ್ಕೊಂಡು ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕು ಅವೆಲ್ಲವನ್ನ ಮಾಡ್ತಾ ಇವತ್ತು ವಿನಾಯಕ ನಾಯಕರು ಇಂಥ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಇವತ್ತಿನ ದಿವಸ ಅವರು ತಮ್ಮ ಸುತ್ತಮುತ್ತಲಿನ ಕೆಳಗಿನ ಮೂಡ್ಕಣಿ, ತುಂಬಳ್ಳಿ, ಅಡ್ಕಾರ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅವರು ಬ್ಯಾಗ್ ವಿತರಣೆಯನ್ನು ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷನಾಗಿ ವಿಶೇಷವಾಗಿ ವಿನಾಯಕ ನಾಯಕರಿಗೆ ವಿಶೇಷವಾದ ಧನ್ಯವಾದಗಳನ್ನು ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆದ್ಮೇಲೆ ಇವತ್ತಿನ ದಿವಸ ಎಲ್ಲರೂ ಕೂಡ ಆರ್ಥಿಕವಾಗಿಯೂ ಬೇರೆ ಬೇರೆ ವಿಚಾರಗಳಲ್ಲೂ ಸದೃಢರಾಗಿರ್ತಾರೆ. ಆದ್ರೆ ಸಮಾಜಕ್ಕೆ ಕೊಡುವ ಮನಸ್ಸು ಮಾಡುವುದು ಕೆಲವೇ ಕೆಲವು ಜನರು ಮಾತ್ರ. ವಿನಾಯಕ ನಾಯಕರಾಗಿ ನಮ್ಮ ಸುತ್ತಮುತ್ತ ತುಂಬಾ ಜನ ಇರ್ಬೋದು, ಆದ್ರೆ ಅವರಂತ ವಿಚಾರಧಾರೆಗಳನ್ನು ಮತ್ತು ಏನಾದರೂ ಸಮಾಜಕ್ಕೆ ನೀಡಬೇಕನ್ನುವಂತ ಮನಸ್ಸು ಮತ್ತು ಹಂಬಲವುಳ್ಳವರು.
ಅಡ್ಕಾರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಕಮಲಾಕರ ಅಂಬಿಗ, ಮಾಜಿ ಅಧ್ಯಕ್ಷ ರಾಜು ನಾಯ್ಕ್, ಶಿಕ್ಷಕರಾದ ಎಂಎಂ ನಾಯ್ಕ್, ಮಂಗಳಾ ಹೆಗ್ಡೆ, ಮಂಗಳಾ ನಾಯ್ಕ್, ಪಾಲಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಎಂಟಿ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.